ಹಾಯ್ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಎಲ್ಲರೂ? Good morning. ಇವತ್ತು ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ಆಗ್ಲಿಕ್ಕೆ ಬಂದೈತಿ. ಈಗ ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವಾಗ ನಾವು ತಡಸಕ್ಕೆ ಮದ್ವೆಗೆ ಹೊಂಟೇವಿ. ಸೊ ತಡಸದಲ್ಲಿ ನಮ್ಮ ಮನೆಯವರ ಸೋದರತ್ತೆ ಮಕ್ಕಳ ಮಕ್ಕಳು ಮದ್ವೆ ಅದಾವು, ಮಕ್ಕಳು ಮೊಮ್ಮಕ್ಕಳ ಮದ್ವೆ ಅದಾವು. ನಾವು ಸಹಿತ ಅವರ ಒಂದು ಕಾರ್ಯಕ್ರಮದಲ್ಲಿ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಾಕತ್ತೇವೆ. ಯಾಕಂದ್ರೆ ಲಾಸ್ಟ್ ಟೈಮ್ ಒಂದು ಟೆನ್ ಇಯರ್ಸ್ ಬ್ಯಾಕ್, ಅಂದ್ರೆ ನೈನ್ ಇಯರ್ಸ್ ಬ್ಯಾಕ್ ಏನೋ ಹೋಗಿದ್ವಿ. ಬಟ್ ಇವಾಗ ಹೊಂಟೇವಿ. ಭಾಳ ಕಮಿಟ್ಮೆಂಟ್ ಇಲ್ಲ ಪಾಪ, ಆದರೂ ಅಲ್ಲಿ ಇಲ್ಲಿ ಕೂಡ್ದಾಗ ಮಾತಾಡ್ತಿರ್ತೇವೆ. ಇವತ್ತು ಅವ್ರ ಮದ್ವೆಗೆ ನಾವು ಹೊಂಟೇವಿ. ನಾನು ನನ್ನ ಮಗಳು ಹೊಂಟಿದ್ವಿ. ಎಲೆಕ್ಷನ್ ಇರೋದ್ರಿಂದ ನಮ್ಮ ಪರ್ಸ್ನಲ್ ವೆಹಿಕಲನ್ನು ಹೋಗ್ಲಿಕ್ಕೆ ತೊಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಮ್ಮ ಮನೆಯವ್ರ ಅಣ್ಣಾರು ಬರತ್ತಾರೆ, ಅವ್ರ ಜೋಡಿ ನಾವು ಸಹಿತ ಹೋಗಿ ಮದ್ವೆ ಮುಗಿಸ್ಕೊಂಡು ಬರ್ತೇವೆ. ಅದ್ರ ಜೊತೆ ಜೊತೆಗೇ ಇವತ್ತು ನಮ್ಮೂರೊಳಗೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಸಹಿತ ನಮ್ಮೂರಿಗೆ ಆಗಮಿಸ್ತಿದ್ದಾರೆ because of election. ಅದಕ್ಕಾಗಿ ಮತ್ತು ಅಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ಬೇಕು. ಸೊ ಅದಕ್ಕಾಗಿ ಬೇಗ ಬೇಗ ಏನು ಮಾಡ್ತಿದ್ದೀವಿ, ರೆಡಿಯಾಗಿ ಹೋಗಿ ಬರ್ತೀನಿ. ಅಲ್ಲಿಗೆ ಹೋಗಬೇಕಾದ್ರೆ ಎಷ್ಟೆಲ್ಲ ಕೆಲಸಗಳನ್ನ ನಾನು ಮುಗಿಸ್ಕೊಂಡು ಹೋಗ್ಬೇಕಾಕೈತಿ. ಯಾಕಂತಂದ್ರೆ ಸ್ವಲ್ಪ ಮನೆ ದೊಡ್ಡದಿರೋದ್ರಿಂದ ಕೆಳಗೆ ಮೇಲೆಲ್ಲ ಕ್ಲೀನ್ ಮಾಡಿ, ನಮ್ಮ ಅತ್ತೆಯವರು ಹಾಸ್ಪಿಟ್ಲ್ ಒಳಗಿರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾಕೈತಿ. ಮತ್ತು ನಿಮ್ಮನ್ನು ನಾನು ನೆಕ್ಸ್ಟ್ ಇದ್ರೊಳಗೆ ರೆಡಿ ಆದ್ಮೇಲೆ ಭೇಟಿ ಆಗ್ತೀನಿ. ನೋಡಿರಿ, ಅವ್ರ ಅಣ್ಣನ ಭೇಟಿ ಆಗ್ತೇನೆ ಅಂತೇಳಿ ಭಾಳ ಖುಷಿ ಆಗೈತೆ ನನ್ನ ಮಗಳಿಗೆ. ಹಾಯ್ ಮೇಡಮ್. ಸ್ಕೂಲ್ ರಜಾ ಕೊಟ್ಟೈತಿ, ಎಲ್ಲರೂ ತಲೆ ತಿನ್ನೋದ ತಿನ್ನೋದ, ಭಾಳ ತಲೆ ಹಿಡಿಸ್ತಾವೆ ಮಕ್ಕಳು. ಹಂಗಂತ ಹೇಳಿ ಭಾಳ ಕೇರ್ಲೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಪಾಪ ಅವರಿಗೂ ಇದೊಂದು ಟೈಮ್ ಎಂಜಾಯ್ಮೆಂಟ್ ಮಾಡ್ತಾರೆ. ಸೊ ಆಕಿನೂ ಕರ್ಕೊಂಡು ನಾನೇನು ಮಾಡ್ತಿದ್ದೀನಿ, ಮದ್ವೆಗೆ ಹೊಂಟೇನಿ. ಹಾಗಾದ್ರೆ ಅಲ್ಲಿ ಮತ್ತೆ ಭೇಟಿಯಾಗೋಣ. ಇವಾಗ ನೋಡ್ರಿ, ನಾವು ರೆಡಿಯಾಗಿ ಏನು ಮಾಡಿದ್ವಿ, ನಮ್ಮ ತಮ್ಮನ ಕರ್ಕೊಂಡು ಆ ಒಂದು ಬಂಕಾಪುರ ಟೋಲಿಗೆ ಹೋಗ್ತಾ ಇದ್ದೇವೆ. ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲು ಇರ್ತಕ್ಕಂಥದ್ದು. ನಾವು ಹಾಕ್ಕೊಂಡಿರ್ತಕ್ಕಂಥ ಮೇಕಪ್ಪು ಒಂದು ಅರ್ಧ ಗಂಟೆ ಬರೋದ್ರೊಳಗೆ ಕರಗಿ ಹೋಗಿತ್ತು, ಅಷ್ಟು ಬಿಸಿಲೈತಿ ನೋಡಿರಿ. ಎಲ್ಲ ನೋಡಿದ್ರೆ ಬರಡು ಭೂಮಿ ಅಂತ ಕಾಣತೈತಿ. ಎಲ್ಲ ಬೆಳೆಗಳನ್ನು ತಕ್ಕೊಂಬಿಟ್ಟಾರೆ ರೈತರು. ಆದ್ರೆ ಆ ಒಂದು ಬರಡು ಭೂಮಿಯೊಳಗೆ ಬೆಳೆಗಳು ಏನೂ ಕಾಣ್ತಿರಲಿಲ್ಲ. ಎಲ್ಲೋ ಅಲ್ಲೇ ಅದು ಬದುವಿನಲ್ಲಿ ಒಂದೊಂದು ಗಿಡಗಳು ಕಾಣ್ತಾಯಿದ್ವು. ಸಿಕ್ಕಾಪಟ್ಟೆ ಬಿಸಿಲು. ಅದಕ್ಕೆ ಗಿಡಗಳನ್ನು ಕಡಿಬೇಡ್ರಿ ಅಂತ ಹೇಳೋದು ಯಾಕಂತ ಹೇಳಿದ್ರೆ, ಇಂಥ ಘೋರ ಒಂದು ದುರಂತದ ದಿನವನ್ನು ನಾವು ಅನುಭವಿಸ್ಬೇಕಾಗಿತ್ತು. ಅದಕ್ಕಾಗಿ ಇಂಥ ದಿನವನ್ನು ನಾವು ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂತಂದ್ರೆ ನಮ್ಮ ನಮ್ಮದೇ ಕೆಲಸ, ನಾವು ಹೆಂಗೆ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅದ್ರ ಎಫೆಕ್ಟ್ ಹಂಗೆ ಬರ್ತೈತಿ. ಅದಕ್ಕಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆ ರೀತಿಯ ಒಂದು ಹವಾಮಾನವನ್ನು ಅನುಭವಿಸ್ತಾ ಇದ್ವಿ. ಕೆಟ್ಟ ಕೆಲಸಗಳನ್ನು ಮಾಡ್ತೇವೆ, ಕೆಟ್ಟ ರೀತಿಯ ಪರಿಣಾಮವನ್ನು ಅನುಭವಿಸ್ತೇವೆ ಅಷ್ಟೇ ಅದು. ಅದಕ್ಕಾಗಿ ಎಲ್ಲರೂ ಮರಗಳನ್ನು ನಡ್ರಿ, ಮರಗಳನ್ನು ಬೆಳೆಸ್ರಿ. ನಿಮ್ಮ ಯಾವುದೇ ಫಂಕ್ಷನ್ ಇದ್ದರೂ ಸಹಿತ ಗಿಫ್ಟ್ ಕೊಡಲಿಕ್ಕೂ ಗಿಫ್ಟ್ ಕೊಡಲಿಕ್ಕೆ ಒಂದು ಸಸ್ಯಗಳನ್ನು ಬಳಸಿ, ಆ ಸಸ್ಯಗಳನ್ನು ನೆಡಲಿಕ್ಕೆ ಹೇಳ್ರಿ. ಮಸ್ಟ್ ಆ್ಯಂಡ್ should, ತೊಗೊಂಡೋಗಿ ಇಡೋದಲ್ಲ.
ಮದ್ವೆಗೆ ಹೊರಟಿದ್ದೇವೆ ಈಗ.
ಇಲ್ಲಿ ನೋಡ್ರಿ, ನನ್ನ ಮಗಳು ತುಂಬ ಚೆನ್ನಾಗಿ ರೆಡಿ ಆಗಿತ್ತು. ಪಾಪ ಬಿಸಿಲಿಗೆ ದಂಗ್ ಹೊಡೆದು ಹೋಗಿದ್ಲು. ಏನೋ ಹೇಳಲಿಕ್ಕೆ ಹೋದ್ಲಕಿನ ಫೋನ್ ಇಸ್ಕೊಂಡು ಮದುವೆಗೆ ಹೊಂಟೇವಿ ನಮ್ಮ ಅಣ್ಣನ ಹತ್ರ, ಅಣ್ಣ ಬರಾಕತ್ತಾನ ಅಂತ ಹೇಳಿ ಹೇಳ್ತು.
ನಮ್ಮ ಮಾಮ ಡ್ರೈವಿಂಗ್ ಮಾಡ್ತಿದ್ದಾರೆ, ಹಿಂದ ಮಮ್ಮಿ ಕೂತಿದ್ದಾರೆ
ಅದ್ರ ವಾಯ್ಸ್ ಕೇಳ್ಸಕ್ಕೆ ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಅನ್ನಿಸ್ತು.
ನೋಡಿ. ಇಲ್ಲಿ ನಮ್ಮ ಮಾಮ ಕೂತಿದ್ದಾರೆ.
ನಮ್ಮ ತಮ್ಮ ಇವರಿಬ್ಬರು ಮುಂದೆ ಕುತ್ಕೊಂಡಿದ್ರು, ನಾನು ಹಿಂದೆ ಕೂತಿದ್ದೆ.
ಇನ್ನೂ ಒಂದು ಹಾಫ್ ಅನ್ ಅವರ್ ಆಗುತ್ತೆ ನಾವು ಹೋಟೆಲ್.
ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲೊಳಗನ ಪಾಪ ಅದು ಏನು ಮಾಡ್ತಾ ಅಂತಂದ್ರೆ ನಮ್ಮ ಜೋಡಿ ಮದ್ವೆಗೆ ಬಂದಿತ್ತು.
ಅಲ್ಲಿಂದ ನಮ್ಮ ಅಣ್ಣ ಬರ್ತಿದ್ದಾನೆ, ಅವನ ಕಾರಲ್ಲಿ ನಾನು ಹೋಗ್ತೀನಿ.
ನೋಡಿರಿ, ಭಾಳ ಚಂದ ರೆಡಿ ಆಗಿತ್ತು. ಅಂದರೆ ಬಿಸಿಲು ಭಾಳ ಇರೋದ್ರಿಂದ ಸ್ವಲ್ಪ ತ್ರಾಸ ಆಗಕತ್ತೈತೆ ಅವಳಿಗೆ. ಯಾಕಂದ್ರೆ ಮ್ಯಾಲೆ ಕಾರು ಸಹಿತ ಸಿಕ್ಕಾಪಟ್ಟೆ ಕಾದು ಬಿಟ್ಟಿತ್ತು ಅದು ಬಿಸಿಲೊಳಗೆ ಇಟ್ಟಿದ್ದಕ್ಕೆ.
ಇನ್ನು ಬಹಳ ಒಂದು ಹಾಫ್ ಅನ್ ಅವರ್ ರೀಚ್ ಆಗ್ಬೋದು.
ಹಂಗೋ ಹಿಂಗೋ ಮಾಡಿ ಏನು ಮಾಡಿದ್ವಿ, ಮದ್ವೆಗೆ ಹೊರಟೇವಿ. ನೋಡೋಣ ಮದ್ವೆಗೆ ಹೋಗಿ ಬಂದು ಏನಾಗ್ತೈತಿ ಅಂಥೇಳಿ. ನೋಡ್ರಿ, ಅವಳು ಸ್ಮೈಲ್ ಭಾಳ ಚಂದ ಅವಳ್ದು. ಡಿಂಪಲ್ ಕ್ವೀನ್ ಅಂತೆಲ್ಲ ನಾವು ಕರಿತೀವಿ ಅವಳಿಗೆ.
ನೋಡ್ರಿ, ನನ್ನ ಮಗಳು ಭಾಳ ಚಂದ ರೆಡಿ ಆಗಿತ್ತು.
ಮಾನಿಟರ್ ಮಾಡ್ಲಿಕ್ಕೆ ಒಂದೇ ನಂಬರ್ ಅವಳು, ಅಡ್ವೈಸ್ ಮಾಡೋದು ಮಾನಿಟರ್ ಮಾಡೋದು.
ಬಟ್ ಬಿಸಿಲಿನ ಜಳಕ್ಕೆ ಸಿಕ್ಕಾಪಟ್ಟೆ ಕರ್ಗೋಗ್ಬಿಟ್ಟಿದ್ಲು. ಅಂದ್ರೆ ಏನು ಒಣಗೋದಂಗೆ ಆಗಿದ್ಲು.
ನೋಡ್ರಿ, ಏನೇನೋ ಹೇಳಕ್ಕೆ ಹೊರಟಿದ್ಲು.
ಇನ್ನೂ ಚೇರಪ್ ಆಗಿರ್ತಿದ್ಲಕ್ಕಿ, ಬಿಸಿಲು ಸಿಕ್ಕಾಪಟ್ಟೆ ಇರ್ತಿತ್ತು. ನೋಡ್ರಿ, ಈಗ ನಾವು ನ್ಯಾಷನಲ್ ಹೈವೇಗೆ ಬಂದ್ವಿ. ಇನ್ನೂ ಸ್ವಲ್ಪ ದೂರ ಹೋಗಿ ನಮ್ಮ ಅಕ್ಕಾರ ಬರ್ತಾರೆ. ಬಂದ ತಕ್ಷಣ ಅವ್ರ ಜೋಡಿ ಏನು ಮಾಡ್ತೇವೆ, ಇಲ್ಲಿ ತಡ್ಸೋಕೆ ಹೋಗ್ತಕ್ಕಂಥದ್ದು. ನೋಡ್ರಿ, ಬಿಸಿಲು ಸಿಕ್ಕಾಪಟ್ಟಿನೂ ಐತಿ. ಯಾವುದೊಂದು ವೆಹಿಕಲ್ ಕಾಣಕತ್ತಿಲ್ಲ ನೋಡ್ರಿ ರೋಡ್ ಒಳಗೆ, ಒಂದು ವೆಹಿಕಲ್ ಪಾಸ್ ಆಗಕತ್ತಿಲ್ಲ, ಅಷ್ಟು ಕ್ಲಿಯರ್ ಆ್ಯಂಡ್ ಕಟ್ಟಾಗಿರ್ತಕ್ಕಂಥದ್ದು ರೋಡು. ಯಾಕಂತ ಹೇಳಿದ್ರೆ ಅಷ್ಟು ಬಿಸಿಲ ಇತ್ತು, ಅದಕ್ಕಾಗಿ ಯಾರೂ ಹೊರಗೆ ಬರಾಕತ್ತಿರಲಿಲ್ಲ. ಪಾಪ ಯಾರೋ ಒಬ್ಬರು ಬೈಕ್ ಒಳಗೆ ಹೋಗ್ತದಾರೆ ಅಷ್ಟೇ, ಅದನ್ನು ಬಿಟ್ಟರೆ ಯಾರೂ ಇರಲಿಲ್ಲ. ನೋಡ್ರಿ, ನಿಯರ್ ಬೈ ಬಂದ್ವಿ ನಾವು. ಇದು ಬೆಂಗಳೂರು ಮತ್ತು ಪುಣೆ ಒಂದು ರೋಡ್ ಇದು. ಪುನಾ ಬೆಂಗಳೂರು ರೋಡ್ ಅಂತೇಳಿ ಯಾವಾಗಲಿಂದನೂ ಕರೀತಕ್ಕಂಥದ್ದು, ನ್ಯಾಷನಲ್ ಹೈವೇ ಅಂಥೇಳಿ. ಇಲ್ಲಿ ಎನ್ ಎಚ್ ಫೋರ್ ಇದು. ಇಲ್ಲಿ ನಾವು ಸಾಕಷ್ಟು ಬಾರಿ ಇಲ್ಲೇ ಬರ್ತೇವೆ. ಅಂದರೆ ಹುಬ್ಳಿಗೆ ಹೋಗ್ಬೇಕಾದ್ರೂ ಇಲ್ಲೇ ಬಂದು ಹತ್ತೀವಿ. ಆಮೇಲೆ ಹಾವೇರಿಗೆ ಹೋಗ್ಬೇಕಾದ್ರೆ ಅಂದ್ರೆ ಡೈರೆಕ್ಟ್ ಬಸ್ ಇದಾವೆ, ಸವಣೂರು ಸವಣೂರಲ್ಲಿ ಹೋಗ್ತೀವಿ. ಆಲ್ಮೋಸ್ಟ್ ಇಲ್ಲಿ ಬರ್ತಿರ್ತಕ್ಕಂಥದ್ದು.
ಸಂಜೆ ಏಳಕ್ಕೆ ಕುಂದೂರು ಜಿಲ್ಲಾ ಪಂಚಾಯತಿ ಕಾರ್ಯಕರ್ತರ ಸಮಾವೇಶ.
ನೋಡಿರಿ, ಇದು ನ್ಯಾಷನಲ್ ಹೈವೇ. ಇದು ಸ್ವಲ್ಪ ಬೇಗ ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ವೇಟ್ ಮಾಡಲಿಕ್ಕೆ ಟೈಮ್ ಸಿಕ್ತು ನಮ್ಗೆ.
ಪ್ರಹ್ಲಾದ್ ಜೋಶಿ.
ನೋಡಿರಿ, ಇಲ್ಲಿ ಸಹಿತ ಟಾರೆಲ್ಲ ಕಾಯ್ದುಬಿಟ್ಟು, ಅಂದ್ರೆ ಟಾರ್ ರೋಡ್ ಕಾದು ಮುಖಕ್ಕೆಲ್ಲ ಉಗಿ ಬಡಿತಾ ಇತ್ತು, ಅಷ್ಟು ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೋಡಿರಿ, National Highway Authorities of India ಅಂತ ಐತಿ. ಇಲ್ಲೇನು ಮಾಡ್ತಾರೆ, ಟೋಲನ್ನು ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಫ ಇದನ್ನ ಟ್ಯಾಕ್ಸನ್ನು ವಸೂಲಿ ಮಾಡ್ತಕ್ಕಂಥದ್ದು, ರೋಡ್ ಟ್ಯಾಕ್ಸನ್ನು. ಇಲ್ಲಿ ರೋಡ್ ಟ್ಯಾಕ್ಸನ್ನು ವಸೂಲಿ, ರೋಡ್ ಟ್ಯಾಕ್ಸನ್ನು ಕಟ್ಟಿ ಹೋಗಬೇಕಾಗ್ತೈತಿ.
ಇಲ್ಲೇ ಅಷ್ಟ ಹನ್ನೆರಡು ಗಂಟೆ ಆತ.
ನಮ್ಮ ಒಂದು ಲೋಕಲ್ ಗಾಡಿಗಳಿಗೆ ಇಲ್ಲಿ ಟ್ಯಾಕ್ಸನ್ನು ವಸೂಲಿ ಮಾಡ್ಕೊಳ್ಳೋದಿಲ್ಲ.
ಅವ್ರ ಇದಕ್ಕೆ ಹೊಂಟಿರ್ಬೇಕು ಅವ್ರ ಹಂಗ ಹಾವೇರಿಗೆ ಹೋಗ್ಬೋದು ಅವ್ರು ಮುಂದೆ.
ಲಾಂಗ್ ರೂಟಲ್ಲಿ ಬಂದಿರತಕ್ಕಂಥ ಗಾಡಿಗೆ ಟ್ಯಾಕ್ಸನ್ನು ವಸೂಲಿ ಮಾಡ್ಕೋತಾರೆ.
ನೀವು ಅಲ್ಲಿ ಅಕ್ಕಿ ಕಾಳಕ ನಿಲ್ಬೇಡ್ರಿ, ಅದು ಬಂದ್ಬಿಡ್ರಿ.
ನೋಡಿರಿ, ಈ ರೀತಿ ಏನಾಗ್ತೈತೆ ಅಂತ ಹೇಳಿದ್ರೆ, ಇಲ್ಲಿ ವೇಟ್ ಮಾಡಿ ನನ್ನ ಮಗಳಿಗೆ ಸಾಕಾಗೋತು. ಕಡ್ಲಿ ಬಂದು ಕಡ್ಲಿ ತೊಗೊಂಡ್ಲು, ಅದನ್ನು ತಿಂದರೂ ಸಮಾಧಾನ ಆಗಲಿಲ್ಲ, ಅದಕ್ಕೆ ಭಯ ಆತಿದ್ಲು. ಅಷ್ಟರೊಳಗೆ ನಾವೊಂದು ವಿಡಿಯೋವನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡೆ. ಈ ಒಂದು ಇದ್ರದ್ದು ಟೋಲ್ದು. ನೋಡಿರಿ, ಸಾಕಷ್ಟು ಕೌಂಟರ್ಸ್ ಇದ್ವು, ಲೇಡೀಸ್ ಬಾಯ್ಸ್ ಕೂಡ ವರ್ಕ್ ಮಾಡ್ತಿದ್ದಾರೆ. ಫೈನಲ್ ಆಗಿ ನಮ್ಮ ಮಾವಾರು ಬಂದರು, ನಮ್ಮನ್ನು ಪಿಕಪ್ ಮಾಡಿಕೊಂಡು ಕಾರೊಳಗೆ ಹೋಗ್ತಾಯಿದ್ರು. ಇಲ್ಲಿ ನಮ್ಮ ಅತ್ತಿ, ನಮ್ಮ ಮಾವಾರು, ನಮ್ಮ ಅಕ್ಕನ ಮಗ ಅದು ಆದರ್ಶ ಅಂಥೇಳಿ. ಮತ್ತು ಒಳ್ಳೆ ಏನು ಮಾಡಿದ್ವಿ ಅಂತಂದ್ರೆ ಬಂದು ಬೇಗ ಬಂದ್ವಿ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆದ್ವಿ. ಇದು ಗಾಯತ್ರಿ ತಪೋಭೂಮಿ ಬಾಜು ಇರ್ತಕ್ಕಂಥ ಒಂದು ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಮದುವೆ ಇತ್ತು. ತುಂಬ ಚಂಬ ಚಂದ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡ್ರಿ, ಎಲ್ಲರೂ ಒಳಗಡೆ ಹೊರಟಿದ್ದೀವಿ. ನನ್ನ ಮಗಳು, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮಾಮ. ನೋಡ್ರಿ, ನಮ್ಮ ಆದರ್ಶಾಗ ಗಾಗಲ್ ಹಾಕ್ಕೊಂಡ ಬಿಸಿಲಿಗೆ. ಅಷ್ಟೂರು ಹೊರಟ್ವಿ. ನನ್ನ ಮಗಳು ಮತ್ತು ನಮ್ಮ ಅಕ್ಕ ಇಬ್ಬರು ಪೋಣಿ ಹಾಕ್ಕೊಂಡಿದ್ರು. ಯಾವತ್ತೂ ಅವ್ರು ಹಾಕ್ಕೊಳಂಗಿಲ್ಲ, ಫ್ರೀ ಹೇರ್ ಬಿಟ್ಕೋತಾರೆ. ಬಿಸಿಲಿರೋದ್ರಿಂದ ಪೋಣಿ ಹಾಕ್ಕೊಂಡಿದ್ರು.